ಎಲೆಕ್ಷನ್ ಆಯೋಗದ ಬಗ್ಗೆ ಅನುಮಾನ ಬಂದಿದೆ. ಅನುಮಾನ ಬರಲಿಕ್ಕೆ ಯಾವುದೇ ಒಂದು ಮಾಹಿತಿ ಇಲ್ಲದೆ ನಾವು ಮಾತಾಡ್ತಾ ಇಲ್ಲ. ಪ್ರತಿಯೊಂದು ವಿಚಾರದಲ್ಲೂ ವಿಚಾರಣೆ ಮಾಡಿದ್ದಾರೆ. ಮಹದೇವಪುರ ಅನ್ನೋ ಒಂದೇ ಒಂದು ಕ್ಷೇತ್ರದಲ್ಲಿ 1 ಲಕ್ಷ ಮತದಾರನ ಅಡ್ರೆಸ್ ಇಲ್ಲದೆ ಒಂದೇ ಅಡ್ರೆಸ್ಸಲ್ಲಿ ಬಹಳ ಜನ ಮತದಾರನ ಸೇರ್ಪಡೆ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಸ್ವತಂತ್ರ ಭಾರತದ ನಂತರ ಪವಿತ್ರವಾಗಿರುವಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಹೊಡೆಯುವಂಥ ಅಥವಾ ಕೊಡಲಿ ಪೆಟ್ಟನ್ನ ಕೊಟ್ಟಿರುವಂಥ ಒಂದು ಬಿಜೆಪಿಯ ತಂತ್ರಗಾರಿಕೆಯನ್ನ ಭೇದಿಸುವಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು, ಯುವ ನಾಯಕರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಾಗಲ್ಲ. ಇಡೀ ದೇಶದಲ್ಲಿ ಪ್ರಪ್ರಥಮ ಬಾರಿಯಾಗಿ ಇವತ್ತು ವರಮಹಾಲಕ್ಷ್ಮಿ ದಿನ ನಾವೊಂದು ಪ್ರಜಾಪ್ರಭುತ್ವದ ಕರಾಳ ಸತ್ಯದ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಸಾಕ್ಷಿಯಾಗಿದ್ದೀರಾ. ಇವತ್ತು ಬಹಳ ಜನ ಹೆಣ್ಮಕ್ಳು ಕೂಡ ವರಮಹಾಲಕ್ಷ್ಮಿ ವ್ರತನ ಬಿಟ್ಟು ಇವತ್ತು ಕಾಂಗ್ರೆಸ್ ಪಕ್ಷದ ಸಂಘಟನೆ ಮತ್ತೆ ಹೋರಾಟ ನಮ್ಮ ಹಕ್ಕುಗಾಗಿ ಇವತ್ತು ಅವರು ಕೂಡ ಇವತ್ತು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ನಮ್ಮ ನಾಯಕರ ನಡೆ, ನಮ್ಮ ನಾಯಕರ ಉದ್ದೇಶ, ನಮ್ಮ ನಾಯಕರ ಆಲೋಚನೆ ಮತ್ತೆ ಅವರ ನಾಯಕರ ಶಕ್ತಿ ತುಂಬುವ ಕಾರ್ಯಕರ್ತರಾಗಿ ಇವತ್ತು ನಾವು ಬಹಳ ಶಿಸ್ತಿನಿಂದ ಇವತ್ತು ಪ್ರಜಾಪ್ರಭುತ್ವದ ಕರಾಳ ದಿನ ಆಚರಣೆ ಮಾಡಲಿಕ್ಕೆ ಇವತ್ತು ಸಂಘಟನೆ ಆಗಿದ್ದೀವಿ. ಸಂಘಟನೆ ಜೊತೆ ನಮ್ಮ ಬಲ ಏನು, ನಮ್ಮ ಆಲೋಚನೆ ಏನು, ನಮ್ಮ ವಿಚಾರವಂತಿಕೆ ಏನು, ಅದರ ಬಗ್ಗೆ, ಸತ್ಯದ ಬಗ್ಗೆ, ಸತ್ಯ ಶೋಧನೆ ಆಗುವ ಬಗ್ಗೆ ನಾವು ಕಾರ್ಯಕರ್ತರು ಮೊದಲು ವಿಚಾರಗಳನ್ನು ತಿಳ್ಕೊಳ್ಳುವಂಥ ದಿನ ಇವತ್ತು ಬಂದಿದೆ. ಇಡೀ ಭಾರತ ದೇಶದಲ್ಲಿ ನಾವು ಇದೇ ಮೊದಲನೇ ಬಾರಿಗೆ Election Commission ಯಾವ ವಿಚಾರದ ಬಗ್ಗೆ ತಪ್ಪು ಹೆಜ್ಜೆಯನ್ನು ಇಟ್ಟಿದೆ, ಕರ್ನಾಟಕ ಮಾದರಿಯಾಗಿರುವಂಥ ಕರ್ನಾಟಕದಲ್ಲಿ Election Commission ಏನು ದುರುದ್ದೇಶಗಳನ್ನು ನಡ್ಸ್ಕೊಂಡು ಬಂದಿದೆ ಅನ್ನುವಂಥ ವಿಚಾರದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾರೆ. ನಮ್ಮ ನಾಯಕರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಆದರೆ ಎರಡು ವಿಚಾರ ಮಾತ್ರ ನಾನು ಹೇಳಿಕೆ ಇಷ್ಟಪಡ್ತೀನಿ. ಕಾಂಗ್ರೆಸ್ ಪಕ್ಷ ಬಹಳ ಕಷ್ಟದಿಂದ, ಸಂಘಟನೆಯಿಂದ, ಸ್ವತಂತ್ರ ಪೂರ್ವದಲ್ಲೂ ಸ್ವತಂತ್ರ ನಂತರದಲ್ಲೂ ದೇಶನ ಅಭಿವೃದ್ಧಿಗೆ ತರಬೇಕು ಅಂದರೆ ರೈತರನ್ನ, ಬಡವರನ್ನ, ಕಾರ್ಮಿಕರನ್ನ, ದೀನ ದಲಿತರನ್ನ ಒಂದು ಅವರನ್ನ ಮೇಲ್ವರ್ಗಕ್ಕೆ ಅಥವಾ ಸಮಾನತೆಯಿಂದ ಅವರನ್ನ ಕಾಣಲಿಕ್ಕೆ ಬಹಳ 70 ವರ್ಷಗಳ ಕಾಲ ತನ್ನದೇ ಆದ ರೀತಿ ಶ್ರಮ, ಪರಿಶ್ರಮ ಮತ್ತು ಕೊಡುಗೆಯನ್ನು ಕೊಟ್ಟಿದೆ ಕಾಂಗ್ರೆಸ್ ಪಕ್ಷ. ಇವತ್ತು ನಮ್ಮ ಹಕ್ಕು, ನಮ್ಮ ಹೋರಾಟ ಯಾವುದ್ರ ಬಗ್ಗೆ ಇವತ್ತು Election Commission ಅಥವಾ ಎಲೆಕ್ಷನ್ ಆಯೋಗನ ನಮ್ಮ ನಾಯಕರು ಪ್ರಶ್ನೆ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರಿಗೆ ಅನುಮಾನ ಬಂದಿದೆ. ಯಾವ ಕಾರಣದಿಂದ ಅನುಮಾನ ಬಂದಿದೆ ಅಂತಂದ್ರೆ ನೀವು ಕೂಡ ಯೋಚನೆ ಮಾಡಿ. ಯಾರು ನಾವು ಭಾರತ್ ಜೋಡೋ ಅಲ್ಲಿ ಪ್ರತಿಯೊಬ್ಬರು ಕಾಯ ವಾಚ ಮನಸ ಕಾರ್ಯಕರ್ತರು ಸಂಘಟನೆ ಮಾಡಿ ಭಾರತ್ ಜೋಡೋ ಕಾರ್ಯಕ್ರಮ ಯಶಸ್ವಿ ಆಗಲಿಲ್ಲ. ಪ್ರತಿಯೊಬ್ಬ ಬಡ ಕುಟುಂಬದವರು, ಅವರದೇ ಆದ ವೃತ್ತಿಯನ್ನ ಮಾಡುವಂಥ ರೈತರು, ಕುಲ ಕಸಬು ಮಾಡುವಂಥ ವಿಶೇಷವಾಗಿರುವಂಥ ವರ್ಗದವರು ಎಲ್ಲರೂ ಕೂಡ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಭಾರತ್ ಜೋಡೋ ಯಾತ್ರಾ ಯಶಸ್ವಿ ಆಗತ್ತೆ. ಯಶಸ್ವಿಯಾಗಿದ್ದ ತದನಂತರ ದಿನಗಳಲ್ಲಿ ಕರ್ನಾಟಕದಲ್ಲಿ ಚುನಾವಣೆ ಆಗತ್ತೆ. ಕರ್ನಾಟಕ ಚುನಾವಣೆಯಲ್ಲಿ ಅಸೆಂಬ್ಲಿಯಲ್ಲಿ ನಾವು ಶಾಸಕರನ್ನ, ಹೆಚ್ಚಿನ ಶಾಸಕರನ್ನ ಗೆಲ್ಲಿಸುವಂಥದ್ರಲ್ಲಿ ರೈತರಾಗಿರ್ಬೋದು, ಬಡವರಾಗಿರ್ಬೋದು, ಕಾರ್ಮಿಕ ವರ್ಗದವರು ಆಗಿರ್ಬೋದು, ಎಲ್ಲ ವರ್ಗದವರು ಕಾಂಗ್ರೆಸ್ ಪಕ್ಷದ ಜೊತೆ ನಿಲ್ತಾರೆ. ಅವಾಗ BJP ಅವರ ದುರುದ್ದೇಶ ನಮಗೆ ಅರ್ಥ ಆಗ್ಲಿಲ್ಲ. ಏನು ಇವರ ದುರುದ್ದೇಶ ಅರ್ಥ ಆಗ್ಲಿಲ್ಲ ಅಂತಂದ್ರೆ, ಓಟನ್ನ ಕಸಿಯೋ ಅಂತ ಕೆಲಸ ಮಾಡ್ತಾ ಇರ್ತಾರೆ, ಓಟನ್ನ ಕದಿಯೋ ಅಂತ ಕೆಲಸ ಮಾಡ್ತಾ ಇರ್ತಾರೆ. ಒಂದು ಅಡ್ರೆಸ್ಸಲ್ಲಿ ಬಹಳ ಜನ ವೋಟರ್ಸ್ನ ಹಾಕೋದು, ಅದು ಎಂತ ಎಂತ ಜಾಗದಲ್ಲಿ ಮಾಡೋ ಅಂತ ಕೆಲಸ ಮಾಡಿದ್ದಾರೆ ಅಂತಂದ್ರೆ, ಸ್ವತಂತ್ರ ಭಾರತದ ನಂತರ ಪವಿತ್ರವಾಗಿರುವಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಹೊಡೆಯುವಂಥ ಅಥವಾ ಕೊಡಲಿ ಪೆಟ್ಟನ್ನ ಕೊಟ್ಟಿರುವಂಥ ಒಂದು BJPಯ ತಂತ್ರಗಾರಿಕೆಯನ್ನ ಭೇದಿಸುವಂಥದ್ರಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರು, ಯುವ ನಾಯಕರು ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಾಗಲ್ಲ. ಯಾಕೆ ಒಂದು ವಿಚಾರದ ಬಗ್ಗೆ ಅನುಮಾನ ಬರಬಾರ್ದು ಅಂತ ಎಲ್ಲಾದ್ರೂ ಇದೆಯಾ? ಎಲೆಕ್ಷನ್ ಆಯೋಗದ ಬಗ್ಗೆ ಅನುಮಾನ ಬಂದಿದೆ. ಅನುಮಾನ ಬರಲಿಕ್ಕೆ ಯಾವುದೇ ಒಂದು ಮಾಹಿತಿ ಇಲ್ಲದೆ ನಾವು ಮಾತಾಡ್ತಾ ಇಲ್ಲ. ಪ್ರತಿಯೊಂದು ವಿಚಾರದಲ್ಲೂ ವಿಚಾರಣೆ ಮಾಡಿದ್ದಾರೆ. ಮಹದೇವಪುರ ಅನ್ನೋ ಒಂದೇ ಒಂದು ಕ್ಷೇತ್ರದಲ್ಲಿ 1 ಲಕ್ಷ ಮತದಾರನ ಅಡ್ರೆಸ್ ಇಲ್ಲದೆ ಒಂದೇ ಅಡ್ರೆಸ್ಸಲ್ಲಿ ಬಹಳ ಜನ ಮತದಾರನ ಸೇರ್ಪಡೆ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಯಾಕೆ ಆ ಕೆಲಸ ಮಾಡಿದ್ದಾರೆ? ಲೋಕಸಭಾ ಚುನಾವಣೆ ಮುಂಚೆ ಬಹಳ ಜನ ಮತದಾರರನ್ನ ಸೇರ್ಪಡೆ ಮಾಡುವಂಥ ಕೆಲಸವನ್ನ ಮಾಡಿದ್ದಾರೆ. ಬರೀ ಮಹದೇವಪುರ ಒಂದು ಕ್ಷೇತ್ರದಲ್ಲಿ 1 ಲಕ್ಷ ಮತದಾರರನ್ನ ಸೇರ್ಪಡೆ ಮಾಡಿದ್ದಾರೆ ಅಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಆ ರೀತಿಯ ಮತದಾರನ ಸೇರ್ಪಡೆಯನ್ನ ಮಾಡಿರ್ತಾರೆ. ಯಾರಿಗೆ ಅಡ್ರೆಸ್ ಇರಲ್ಲ, ಯಾರಿಗೆ ತಂದೆ ಹೆಸರು ಇರಲ್ಲ, ಯಾರಿಗೆ ಬೇರೆ ಬೇರೆ ರಾಜ್ಯದಲ್ಲಿ ಮತ ಇರುತ್ತೆ ಅಂಥವ್ರನ್ನ ಕರ್ನಾಟಕ ರಾಜ್ಯದಲ್ಲಿ ಮತವನ್ನ ಕೊಡ್ತಾರೆ. ಝೀರೋ ಅಡ್ರೆಸ್ ಇರುತ್ತೆ, ಝೀರೋ ಅಡ್ರೆಸ್ ಇರುತ್ತೆ, ತಂದೆ ತಾಯಿಯ ಅಡ್ರೆಸ್ ಇರಲ್ಲ. ಇಂಥದನ್ನೆಲ್ಲ ಸೇರಿ ಒಂದು 5 ಥರ ಮ್ಯಾನಿಪುಲೇಟ್ ಮಾಡ್ತಾ ಮತದಾರನ ಇವರು ಒಂದು ಅಸೆಂಬ್ಲಿಯಲ್ಲಿ ಒಂದು ಶಾಸಕರು ನಿಲ್ಲುವಂಥ ಜಾಗದಲ್ಲಿ, ಮಹದೇವಪುರ ಅನ್ನೋ BJP ಅಭ್ಯರ್ಥಿ ಗೆಲ್ಲುವಂಥ ಜಾಗದಲ್ಲಿ 1 ಲಕ್ಷ ಮತದಾರನ ಸೇರ್ಪಡೆಯನ್ನ ಮಾಡ್ತಾರೆ. 1 ಲಕ್ಷ ಮತದಾರನ ಸೇರ್ಪಡೆಯನ್ನ ಮಾಡ್ತಾರೆ. ಇಂಥ ಕರಾಳ ಸತ್ಯಗಳನ್ನ ಬಿಚ್ಚಿಡುವಂತ ಸಮಯ ಬಂದಿದೆ. ಕಾಂಗ್ರೆಸ್ ಪಕ್ಷ ಸದಾ ಕಾಲ ಕಷ್ಟದಲ್ಲಿರುವಂಥವ್ರ ಜೊತೆಯಲ್ಲಿ ನಿಂತಿದ್ದಿದ್ದು, ಎಲ್ಲ ಸತ್ಯಗಳನ್ನ ಭೇದಿಸಿ ನಡೆಯುವಂಥ ಕಾಂಗ್ರೆಸ್ ಪಕ್ಷದ ನಡೆ ಪ್ರತಿಯೊಂದು ಸಂದರ್ಭದಲ್ಲೂ ಸತ್ಯನ ಎತ್ತಿಡಿದಿದೆ, ಧರ್ಮನ ಕಾದಿದೆ, ಸತ್ಯ ಧರ್ಮಕ್ಕಾಗಿ ಹೋರಾಟ ಮಾಡಿದೆ. ಸ್ವತಂತ್ರ ಪೂರ್ವದಲ್ಲಿ ಹೇಗೆ ಸನ್ನದ್ಧರಾಗಿ ಸಿಪಾಯಿಗಳಾಗಿ ಸೇವೆ ಮಾಡ್ಕೊಂಡು ಬಂದ್ರು, ಸ್ವತಂತ್ರ ನಂತರ ದಿನಗಳಲ್ಲೂ ಕಷ್ಟದವರ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಇದೇ ಹೆಜ್ಜೆಯನ್ನ ಇಡ್ತಾ ಇದ್ರು. ಆದ್ರೆ ಯಾವತ್ತೂ ಸತ್ಯವನ್ನ ಮಾತಾಡ್ತಾರೆ, ಅವರ ಧ್ವನಿ ಆಗಕ್ಕೆ ಬಿಡಲ್ಲ. ಯಾಕೆ ಅಂತ ಒಂದೇ ಒಂದು ವಿಚಾರನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾರು ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ ಇಡಿ ನೋಟಿಸ್ ಅನ್ನ ಕೊಡ್ತಾರೆ, ಅವ್ರನ್ನ ಚುನಾವಣೆ ಸಂದರ್ಭದಲ್ಲಿ ಅರೆಸ್ಟ್ ಮಾಡ್ತಾರೆ. ಅದಕ್ಕೆ ಒಂದೇ ಒಂದು ನಿಮಗೆ ಸತ್ಯವಾಗಿರುವಂಥ ನಿದರ್ಶನ ಹೇಳ್ಬೇಕಂದ್ರೆ ನಮ್ಮ ಪಕ್ಷದ ನಾಯಕರು DK Shivakumar ಅವರು, ಅವರನ್ನ ಇಡಿ ಅವರು ಅರೆಸ್ಟ್ ಮಾಡಾದ್ಮೇಲೆ ಮಾನಸಿಕವಾಗಿರುವಂಥ ಕಿರುಕುಳವನ್ನ ಕೊಡ್ತಾರೆ. ಅವರ ತಾಯಿಯವರನ್ನ ಚುನಾವಣಾ ಅಧಿಕಾರಿಗಳು ಅಂದ್ರೆ ಇಡಿ ಅವರು ನೋಟಿಸ್ ಕೊಟ್ಟರು ವಿಚಾರಣೆಗೆ ಕರೀತಾರೆ, ಭವಿಷ್ಯವನ್ನ ಕಟ್ಟಿರುವಂತ ಮಗಳನ್ನ ವಿಚಾರಣೆಗೆ ಕರೀತಾರೆ. ಇಂಥವ ದುರುದ್ದೇಶದ ನಡೆಗಳನ್ನ ಬಿಜೆಪಿ ಸರ್ಕಾರದಲ್ಲಿ ಆಗ್ತಾ ಇದೆ. ಅಲ್ಲಲ್ಲಿ ಅಲ್ಲ, ನಮ್ಮ ಕರ್ನಾಟಕದಲ್ಲೇ ಇಂಥ ಸತ್ಯದ ನಿದರ್ಶನಗಳು ಮಾಡ್ತಾ ಬಂದಿದ್ದಾರೆ. ಯಾರು ಪಕ್ಷದ ಶಿಸ್ತಿನ ಸಿಪಾಯಿ ಇರ್ತಾರೆ ಅವರಿಗೆ ಎಂಥ ಕಿರುಕುಳವನ್ನ ಕೊಡ್ತಾರೆ ಅನ್ನುವಂಥದ್ದನ್ನ ನಾವು ಕಣ್ಣಲ್ಲಿ ನೋಡಿದೀವಿ. ಯಾವತ್ತೂ ಚರಿತ್ರೆಯಲ್ಲಿ ಪಕ್ಷಕ್ಕೆ ನಿಷ್ಠಾವಂತರಾಗಿರೋರ್ನ ಯಾವ ರೀತಿ ಅವರಿಗೆ ಭಯ ಇಡ್ಬೋದು, ಯಾವ ರೀತಿ ಅವರಿಗೆ ಶೋಷಣೆ ಮಾಡ್ಬೋದು ಅನ್ನುವಂಥ ವಿಚಾರಗಳಲ್ಲಿ ಒಂದು ನಮಗೆ ನಮ್ಮ ಕಣ್ಮುಂದೆ ಕಂಡಂಥ ಕರಾಳವಾಗಿರುವಂಥ ಸತ್ಯ, DK Shivakumar ಅವರನ್ನ, ಪಕ್ಷದ ನಾಯಕರನ್ನ ಇಡಿ ಅನ್ನೋ ವ್ಯವಸ್ಥೆ, ಸಂಸ್ಥೆ ಯಾವ ರೀತಿ ಕಿರುಕುಳವನ್ನ ಕೊಟ್ಟಿದೆ ಅಂತ ನೋಡಿ. ಅದಾದ್ಮೇಲೆ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಅವರು ಇವತ್ತು ರಾಜಕೀಯವಾಗಿರುವಂಥ ವ್ಯಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎಲ್ಲೂ ಕೂಡ ಸುಪ್ರೀಂ ಕೋರ್ಟಲ್ಲಿರುವಂಥ ಜಡ್ಜಸ್ ಮಾತಾಡಲ್ಲ, ಪೊಲಿಟಿಸೈಸ್ ಮಾಡಲ್ಲ. ಆದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಜ್ ಅವರು ಮಾತಾಡ್ತಾರೆ. ನಮ್ಮ ಹಕ್ಕನ್ನ, ನಮ್ಮ ಹೋರಾಟವನ್ನ, ನಮ್ಮ ನಾಯಕರ ನಡೆಯನ್ನ ಪ್ರಶ್ನೆ ಮಾಡುವಂತ ಸುಪ್ರೀಂ ಕೋರ್ಟ್ ಜಡ್ಜ್ ಇವತ್ತು ಯಾಕೆ ಮಾತಾಡ್ತಾರೆ? ನ್ಯಾಯಾಂಗ ವ್ಯವಸ್ಥೆಯನ್ನ, ಮೀಡಿಯಾವನ್ನ, ಯಾರ್ಯಾರು ಪಕ್ಷಕ್ಕೆ ನಿಷ್ಠಾವಂತರಾಗಿ ನ್ಯಾಯನೀತಿಯಿಂದ ಕೆಲಸ ಮಾಡ್ತಾರೆ ಅವರನ್ನ ಶೋಷಣೆ ಮಾಡುವಂತ ಪಕ್ಷ ಯಾವ್ದಾದ್ರೂ ಇದ್ರೆ ಅದು ಬಿಜೆಪಿ ಪಕ್ಷ. ಇಡೀ ಭಾರತ ದೇಶದಲ್ಲಿ ನಿಮ್ಮ ಶೋಷಣೆ ಜಾಸ್ತಿ ಆಗಿದೆ. ಬರುವಂತ ದಿನಗಳಲ್ಲಿ ಜನರು, ರೈತರು, ಶೋಷಿತರು ಮತ್ತೆ ಬಡವರು, ಕಾರ್ಮಿಕರು ನಿಮ್ಗೆ ಬುದ್ಧಿ ಕಲಿಸುವಂತ ದಿನ ಬರುತ್ತೆ. ಇವತ್ತು ಈ ಕಾರ್ಯಕ್ರಮಕ್ಕೆ, ಇವತ್ತು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕರಾಳ ದಿನಕ್ಕೆ ಇಡೀ ರಾಜ್ಯದಿಂದ ಬಂದಿರುವಂತ ಹಾಗೂ ನನ್ನ ಕ್ಷೇತ್ರದಿಂದ ಬಂದಿರುವಂತ ಎಲ್ಲ ಮುಖಂಡರಿಗೂ ನಾಯಕರಿಗೂ ನಾನು ವಿಶೇಷವಾಗಿರುವಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ರೂಪಕಲಾ ಶಶಿಧರ್ಗೆ ಧನ್ಯವಾದಗಳು.